ಹೆಸರು BR Muniraju, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಇವತ್ತು ನಾವು ಕರೆದಿರೋಂಥ ಪತ್ರಿಕಾಗೋಷ್ಠಿ ಕೆಲವೊಂದು ವಿಚಾರಗಳು ಏನಂತಂತ ಹೇಳಿದ್ರೆ, ನಾನು ಈ ಫೋಟೋದಲ್ಲಿ ತೋರಿಸ್ತಿರುವ ವ್ಯಕ್ತಿ ಅಶ್ವಿನ್ ರಾವ್ ಅಂತೇಳಿ. ಅಶ್ವಿನ್ ರಾವ್ ಜೊತೆಯಲ್ಲಿ ಒಬ್ಬ ಜಯರಾಜು ಮತ್ತು ಇನ್ನೊಬ್ಬ ಖಲೀಲ್, ಇವರು ಮೂರು ಜನ ಸೇರಿಕೊಂಡು ಸುಮಾರು 5 ರಾಜ್ಯಗಳಲ್ಲಿ ಬಹಳ ಹಗರಣಗಳು ಮಾಡ್ತಾರೆ. ಜನಗಳಿಗೆ ವಂಚನೆ ಮಾಡಿಕೊಂಡು ಸಾವಿರಾರು ಕೋಟಿಗಳು ಲೂಟಿ ಮಾಡ್ತಾರೆ. ಇವರು ಅಶ್ವಿನ್ ರಾವ್ ಏನು ಮಾಡ್ತಾನಂದರೆ, ಮೊದಲನೇದಾಗಿ ಆಂಧ್ರ ಪ್ರದೇಶ ನೆಲ್ಲೂರಕ್ಕೆ ಜಾಯ್ನ್ ಆಗ್ತಾನೆ. ನೆಲ್ಲೂರಲ್ಲಿ ಹೋಗ್ಬಿಟ್ಟು ಸಾರ್ವಜನಿಕರಲ್ಲಿ ಒಂದು ಇಬ್ಬರು ಮೂವರನ್ನ ಖಲೀಲ್ನ ಮತ್ತು ಜಯರಾಜನ್ ಸೇರಿಸ್ಕೊಂಡು, ಅಲ್ಲಿ ಪಬ್ಲಿಕ್ನ ಒಂದೆರಡು ಜನ ಸೇರಿಸ್ಕೊಂಡು, ನೀವು 2 ಲಕ್ಷ ಸ್ಟಾರ್ಟಿಂಗ್ ಕಟ್ಟಿದ್ರೆ 2 ತಿಂಗಳಲ್ಲಿ ನಿಮಗೆ 20 ಲಕ್ಷ ಕಾಸು ಕೊಡ್ತೀವಿ ಅಂತಂದೇಳಿ ಸುಳ್ಳು ಆಶ್ವಾಸನೆಗಳು ಕೊಡ್ತಾರೆ. ಆಶ್ವಾಸನೆಗಳು ಹೊಡೆದ ಕೂಡಲೇ ಅಲ್ಲಿ ಜನ ಮರಳಾಗ್ಬಿಟ್ಟು 2 ಲಕ್ಷ ಒಬ್ರು ಕಟ್ತಾರೆ, ಅವ್ರಿಗೆ 2 ತಿಂಗಳಲ್ಲಿ 20 ಲಕ್ಷ ಕೊಟ್ಬಿಡ್ತಾನೆ. 20 ಲಕ್ಷ ಕೊಟ್ಟಾದ್ಮೇಲೆ ಅದೇ ಅವರು 20 ಲಕ್ಷ ಇಸ್ಕೊಂಡವನು ಅಪಪ್ರಚಾರಗಳು ಮಾಡ್ತಾನೆ, ನನಗೆ 2 ಲಕ್ಷ ಕಟ್ಟಿದ್ಗೆ 20 ಲಕ್ಷ ಕೊಟ್ಟವ್ರೆ ಅಂತಂತೇಳಿ ಅಪಪ್ರಚಾರಗಳು ಮಾಡ್ತಾರೆ. ಮಾಡಿದ ಕೂಡಲೇ ಎಲ್ಲರಿಗೂ ನಮ್ಗೆ ದುಡ್ಡು ಬದ ದುಡ್ಡು ಬದ ಅಂತ ಹೇಳ್ಬಿಟ್ಟು ಸುಮಾರಲ್ಲಿ ಒಂದು 500ರಿಂದ 600 ಕೋಟಿಗಳು ವಂಚನೆ ಮಾಡಿ ಜನಗಳಿಗೆ ಗೊತ್ತಾದ ಕೂಡಲೇ ಅವನ ಮೇಲೆ ಅಲ್ಲಿ ನಲ್ಲೂರು ಪೊಲೀಸ್ ಸ್ಟೇಷನ್ ಅಲ್ಲೆಲ್ಲ ದೂರುಗಳು ದಾಖಲಾಗ್ತವೆ. ಅವನು ಭಯ ಬಿದ್ದು ಖಲೀಲು ಮತ್ತು ಆಮೇಲೆ ಜಯರಾಜು ಮತ್ತು ಅಶ್ವಿನ್ ರಾವ್ ಸೇರ್ಕೊಂಡು ಅಲ್ಲಿಂದ ಪಾಂಡಿಚೇರಿಗೆ ಡೈ ಹೊಡಿತಾರೆ. ಪಾಂಡಿಚೇರಿಗೆ ಡೈ ಹೊಡೆದ ಕೂಡಲೇ ಪಾಂಡಿಚೇರಿಯಲ್ಲೂ ಯಥಾಸ್ಥಿತಿ ಅದೇ ಕೆಲಸ ಮಾಡ್ತಾರೆ. ನಂತರ ಪಾಂಡಿಚೇರಿಯಿಂದ ತಮಿಳ್ನಾಡಿಗೆ ಬರ್ತಾರೆ, ತಮಿಳ್ನಾಡಲ್ಲೂ ಅದೇ ರೀತಿ ಮಾಡ್ತಾರೆ. ತಿರ್ಗಾ ಆಮೇಲೆ ಗೋವಾಗೆ ಹೋಗ್ತಾರೆ, ಗೋವಾದಲ್ಲಿ ಅದೇ ರೀತಿ ಮಾಡ್ತಾರೆ. ತಿರ್ಗಿ ಕರ್ನಾಟಕಕ್ಕೆ ಬರ್ತಾನೆ, ಕರ್ನಾಟಕದಲ್ಲಿ ಅದೇ ರೀತಿ ಕೆಲಸ ಮಾಡ್ತಾನೆ. ಈ ಮಾಡಿದ ನಂತರ ಸುಮಾರು ಒಂದು 2-3 ವರ್ಷ ಅವನು ಯಾರ ಕಣ್ಗೂ ಕಾಣಿಸ್ಕೊಳಲ್ಲ. ಈ ಹಣ ಕೊಟ್ಟಿರೋಂಥ ಅಮಾಯಕರ ಕೈಗೆ ಒಂದು ಸರಿ ಸಿಕ್ಬಿಡ್ತಾನೆ. ಮೊನ್ನೆ 6ನೇ ತಾರೀಕು ಸಿಗ್ತಾನೆ. 6ನೇ ತಾರೀಕು ಸಿಕ್ಕಿದ ಕೂಡಲೇ ಆಮೇಲೆ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡೋಷ್ಟರಲ್ಲಿ ಅವನೇ ಕಂಟ್ರೋಲ್ ರೂಮ್ ಫೋನ್ ಮಾಡಿಬಿಟ್ಟು ನನ್ನ ಕಿಡ್ನಾಪ್ ಮಾಡೋರು ಅಂತಂತ ಹೇಳ್ಬಿಟ್ಟು ಸುಮ್ಮನೆ ಆದರೂ ಪೊಲೀಸ್ಗೆ ಕಂಟ್ರೋಲ್ ರೂಮ್ಗೆ ದೂರುಗಳು ನೀಡಿ ನಮ್ಮ ಹುಡುಗರೇ ಇಟ್ಕೊಂಡಿರ್ತಾರೆ. ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕುಳ್ಳಪ್ಪ ಸರ್ಕಲ್ ಅಂತ ಬರ್ತದೆ, ಅವರೇ ಇಟ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ವಹಿಸೋಣ ಅಂತಂತ ಹೇಳೋಷ್ಟರಲ್ಲಿ ಪೊಲೀಸರು ಅವ್ರನ್ನ ಹಿಡ್ಕೊಂಡು ಆಮೇಲೆ ನಮ್ಮ ಹುಡುಗರನ್ನ ಕರ್ಕೊಂಡೋಗಿ ನಮ್ಮ ಹುಡುಗರ ಮೇಲೇ ಪಾಪ ನೊಂದ ಅಮಾಯಕರಿಗೆ ಹಣ ವಂಚಿತರ ವಿರುದ್ಧವಾಗಿ ಬಾಣಸವಾಡಿ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲು ಮಾಡ್ತಾರೆ. ಕ್ರೈಮ್ ನಂಬರು 166/2024 ದೂರು ದಾಖಲು ಮಾಡ್ತಾರೆ. ದೂರು ದಾಖಲು ಮಾಡಿದ ಕೂಡಲೇ ನನಗೆ ನಮ್ಮ ಸ್ನೇಹಿತರು ಒಂದು ಮಾಹಿತಿ ಕೊಡ್ತಾರೆ, ಅಮಾಯಕನ ತೊಗೊಂಡೋಗಿದ್ದಾರೆ ಸ್ಟೇಷನಲ್ಲಿ ಹಾಕೋರು ಅಂದ ಕೂಡಲೇ ನಾನು ಸ್ಟೇಷನ್ಗೆ ಭೇಟಿ ನೀಡಿ 7ನೇ ತಾರೀಕು ಅಲ್ಲಿ ಸ್ಟೇಷನ್ಗೆ ಹೋಗಿ ಆಮೇಲೆ ಅಲ್ಲಿ ನೊಂದಂಥ ಶ್ರೀನಿವಾಸು ಮತ್ತು ಆಮೇಲೆ ಇನ್ನೊಬ್ಬರನ್ನ ಬಿಡಿಸಿ ಅವ್ರ ಜೊತೇಲಿ ಇನ್ನೂ 7 ಜನನ ಅವ್ರನ್ನ ಬಿಡಿಸ್ಬಿಟ್ಟು ಕಳಿಸ್ತೀನಿ. ಬಿಡಿಸ್ಬಿಟ್ಟು ಕಳಿಸಿದ ನಂತರ ಇನ್ನೊಂದು 4-5 ದಿನ ನಾವು ಕರೆದಾಗ ಬನ್ನಿ ಅಂತ ಹೇಳ್ತಾರೆ. ಅದರಲ್ಲಿ ಪ್ರಭು ಮತ್ತು ಆಮೇಲೆ ಇನ್ನೊಂದು ಇಬ್ಬರು ಮೂವರು ಬರ್ತಾರೆ. ಇನ್ನೊಂದು 4-5 ಜನ ಪಾಪ ಅವ್ರಿಗೆ ಭಯ ಬಿದ್ದುಬಿಟ್ಟು ಬರಲ್ಲ ಸ್ಟೇಷನ್ ಕಡೆ. ಆಮೇಲೆ ಪೊಲೀಸರು ಇವ್ರನ್ನ ಪ್ರಭು ಅವ್ರ ಮೇಲೆ ಭಾಳ ಇದಾಗ್ತಾರೆ, ಏನು ನೀವು ಕರ್ಕೊಂಡು ಬರ್ಬೇಕಂತೇಳಿ ಜೋರಾಗಿ ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡಿದ ಪಾಪ ಇವನು ಪ್ರಭು ನೆಲ್ಲೂರ್ಗೆ ಹೋಗೋಂಥ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಬರಕ್ಕೆ ಹೋಗೋಂಥ ಸಂದರ್ಭದಲ್ಲಿ ಆಕ್ಸಿಡೆಂಟಾಗಿ ಕಾಲು ಮುರ್ಕೊಂಬಿಡ್ತಾನೆ. ಆ ಕಾಲು ಮುರ್ಕೊಂಡ್ರು ಸಹ ಪೊಲೀಸರು ಅವ್ರನ್ನ ಬಿಡಲ್ಲ. ಆಮೇಲೆ ನೀವು ಟೇಷನ್ಗೆ ಬನ್ನಿ, ಟೇಷನ್ಗೆ ಬನ್ನಿ, ದಿನ ಹೋಗೋದು, ಇದು ಮಾಡಿಸ್ಕೊಂಬರೋದು. ಇನ್ನು ಇವತ್ತು ಬೇರೆ ಆಪ್ರೇಷನ್ ಇತ್ತು, ಆಮೇಲೆ ಹಂಗೆ ಬನ್ನಿ ಅಂತ ಹೇಳ್ತಾರೆ. ನೋಡಿ ಪಾಪ ಕಾಲು ಮುರ್ಕೊಂಡು ಪಾಪ ಹೆಂಡತಿ ಮಕ್ಕಳನ್ನ ಬೀದಿ ಪಾಲ್ದಂಗೆ ಮಾಡಿಬಿಟ್ಟು ಈತನೂ ಒಂದು 7ರಿಂದ 8 ಲಕ್ಷ ಅವ್ರು ಕಾಸು ಕೊಟ್ಟು ಇಲ್ಲಿ ಕರ್ನಾಟಕದಲ್ಲಿ ಸುಮಾರು ಲಕ್ಷಗಳೆಲ್ಲ ಏನೋ ಹಣದ ಆಸೆಗೋಸ್ಕರ ಬರ್ತದಂತೇಳಿ ಕಟ್ಟಿ ಇವ್ರಿಗೂ ಅಮಾಯಕರಿಗೆ ವಂಚನೆ ಮಾಡಿಬಿಟ್ಟಿದ್ದಾರೆ. ಅದನ್ನ ಆನಂತರ ನಾವು ಸ್ಟೇಷನ್ಗೆ ಹೋಗಿ ಆಮೇಲೆ ಸುಮಾರು ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ, ACB ಅವ್ರನ್ನೂ ಭೇಟಿ ಮಾಡಿ, ಆಮೇಲೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ, ಆಮೇಲೆ ಸ್ಟೇಟ್ ಲೆವೆಲ್ DGPಗೂ ಕೊಟ್ಟಿದ್ದೀವಿ, DCPಗೂ ಕೊಟ್ಟಿದ್ದೀವಿ, ಆಮೇಲೆ ಕಮಿಷನರ್ಗೂ ಕೊಟ್ಟಿದ್ದೀವಿ.
ಸರ್, ಈಗ ಲೆಟ್ರ್ ಕೊಟ್ಟಾದ್ಮೇಲೆ ಏನು ಕ್ರಮ ಕೈಗೊಳ್ತೀವಿ ಅಂತಿದ್ದಾರೆ ಅವರು?
ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ. ನಾವು ಪತ್ರಿಕಾಗೋಷ್ಠಿ ಕರೆದು ಚುನಾವಣೆ ಆದ ನಂತರ ಬೃಹತ್ ಟಮಟೆ ಚಳವಳಿ ಮಾಡ್ತೀನಿ ಅಂತೇಳಿ ನಾನು ಲೆಟ್ರ್ ಕಳಿಸಿದ್ದೀನಿ. ಆದರೂ ಸಹ ಈ ಲೆಟ್ರ್ಗೆ ಏನು ಬೆಲೆ ಇಲ್ದಿರ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಸಣ್ಣದೊಂದು ಪತ್ರಿಕಾಗೋಷ್ಠಿ ಕರೆದು ತಿರುಗಿ ಶನಿವಾರ 100% ಸೇರಿಸ್ತೀವಿ.
ಈಗ ಇವ್ರು
ಸೇರಿಸ್ಬಿಟ್ಟು ಉಗ್ರವಾದದಿಂದ ಹೋರಾಟ ನಂಬ್ಕೊಳ್ತೀವಿ. ಹಮ್ಮಿಕೊಂಡು ಬಡವ್ರಿಗೆ ನ್ಯಾಯ ಕೊಡೋವರೆಗೂ ಇದು ನಿಲ್ಲಿಸಲ್ಲ. ಅಶ್ವಿನ್ ರಾವ್ನ ಜೈಲಿಗೆ ಹಾಕ್ಸ್ಬೇಕು. ಮತ್ತು ಆಮೇಲೆ ಎಷ್ಟು ಜನ ನೊಂದವರ
ಈಗ ಅಶ್ವಿನ್ ಅವ್ರನ್ನ ಏನೋ ಭೇಟಿ ಮಾಡಿದ್ರೆ ಸೆಕೆಂಡ್ ಟೈಮ್?
ಇಲ್ಲ, ಅವ್ರನ್ನ ನಾವೇನು ಭೇಟಿ ಮಾಡೋಕೆ ಹೋಗಲಿಲ್ಲ, ಪೊಲೀಸರ ಸಂಪರ್ಕದಲ್ಲಿದ್ದಾರೆ ಅವರು. ಆಮೇಲೆ ಅಶ್ವಿನ್ ರಾವ್ ಏನು ಮಾಡ್ತಾನೆ, ನಾವು ಲೆಟರ್ ಕೊಟ್ಟಿದ್ದ ಕೂಡಲೇ ಕೆಲವು ಪುಡಾಡಿ ರೌಡಿಗಳ ಜೊತೆಲಿ ಹಾಕೊಂಡು ಆಮೇಲೆ ದಲಿತ ಸಂಘಟನೆಗಳೆಲ್ಲ ನಾವು ಏನೋ ಮಾಡಿಬಿಟ್ಟು ನಾವು ಅವ್ರನ್ನೆಲ್ಲ ನಾವು ಬಗ್ಸ್ತೀವಿ, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ ಅನ್ನೋ ಬೆದರಿಕೆಗಳನ್ನು ಕೆಲವು ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಬಂದಿದೆ. ಆದರೂ ಇಂಥವಾಗೆಲ್ಲ ನಾವು ಜಗ್ಗಂತವರೆಲ್ಲ ನಾವು ವಿಕಾಸ್ ಇದ್ದಾರೆ.
ದುಡ್ಡು ತೊಗೊಳಕ್ಕೆಲ್ಲ ಕಾಫಿ ಡೇ ಹತ್ರ ಹೋಗಿದೆ. ಅವ್ರವ್ರ ಚೆಕ್ ಕೊಟ್ಟರು, ತೊಗೊಳ್ಳಿ ಚೆಕ್ ಇಟ್ಕೊಳ್ಳಿ, ನಾಳೆ ನಿಮ್ಗೆ ಏನಿದೆ ನಿಮ್ಗೆ ಕೊಡೋ ದುಡ್ಡು ಸೆಟಲ್ಮೆಂಟ್ ಮಾಡ್ತೀವಿ. ಚೆಕ್ ಕೊಟ್ಬಿಟ್ಟು ಉಲ್ಟಾ ನೆಕ್ಸ್ಟ್ ದಿವಸ ಹೋಗ್ಬಿಟ್ಟು ನಮ್ಮ ಮೇಲೆ ಉಲ್ಟಾ ಕೇಸ್ ಹಾಕ್ಬಿಟ್ಟಿದ್ದಾರೆ, ನೀವು ಫ್ರಾಡ್ ಮಾಡಿಬಿಟ್ಟು ಚೆಕ್ ತೊಗೊಂಡಿರೋದು. ಅಲ್ಲೆಲ್ಲ ಕಾಫಿ ಡೇಲಿ ತೊಗೊಂಡಿರೋ ಕೊಟ್ಟಿರೋ ಚೆಕ್ಗಳು ನಮ್ಮ ಕೈಲೇ ಇತ್ತು. ಆ ಉಲ್ಟಾ ಕೇಸ್ ಹಾಕ್ಬಿಟ್ಟು ನಮಗೆ ಪೊಲೀಸವರು ಕರ್ಕೊಂಡೋಗ್ಬಿಟ್ಟು ಕುಣಿಸ್ಬಿಟ್ಟಿದ್ದಾರೆ ಒಳ್ಳೆ. ಒನ್ ಡೇ ಒನ್ ನೈಟ್ ಅಲ್ಲೇ ಸ್ಟೇಷನಲ್ಲೇ ಇದ್ದೆ. ಇವಾಗ ಅವರು ಎದುರುಗಡೆ ಬರೋಕ್ಕೆ ರೆಡಿ ಇಲ್ಲ, ದುಡ್ಡು ಯಾರು ನಮ್ಗೆ ಕೊಡೋದು. ನಾನು ಅಂಗಡಿ ಕೆಲಸ ಬಿಟ್ಬಿಟ್ಟು ಅವರು ಹಿಂದೆ ಓಡಾಡ್ಕೊಂಡು ಒಂದು ವಾರದಿಂದ ಇದ್ದೀನಿ, ಏನು ಕೆಲಸ ಕರೆ ಇಲ್ಲ, ಆ ಥರ ಓಡಾಡ್ಕೊಂಡು ಇದ್ದೀನಿ.
ಈಗ ನೀವು ದುಡ್ಡು ಹಾಕ್ಬೇಕಾದ್ರೆ ನೀವು ಎಷ್ಟು ಹಾಕಿದ್ರೆ ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರು ಅವರು?
ನಾನು 4 ಲಕ್ಷ ಕೊಡಿ, ನಿಮ್ಗೆ 20 ಲಕ್ಷ ಕೊಡ್ತೀನಿ ಒಂದು ತಿಂಗಳಲ್ಲಿ.
ಈಗ 4 ಲಕ್ಷ ಕೊಟ್ಟಾದ್ಮೇಲೆ ನೀವು ಇನ್ನು ಯಾವುದೋ ರೀತಿ ಬಂದಿಲ್ಲ.
2 ವರ್ಷ, ನನ್ನ 2 ವರ್ಷದಿಂದ ಸುತ್ತಾಡ್ತಾ ಇದ್ದೀವಿ ಅವ್ರ ಹಿಂದೆ, ಸಿಗ್ತಾ ಇಲ್ಲ ಕೈಗೆ. ಅಪ್ರೋಸಾಗೆ ಸಿಗ್ದ ಒಂದು ಸತಿ
ಅಲ್ಲ, ನೀವು 2 ಲಕ್ಷ ಕೊಟ್ಟಾಗ ಯಾವ ಥರ ಕ್ಯಾಶ್ ಕೊಟ್ಟಿದ್ರು?
4 ಲಕ್ಷ ಕೊಟ್ಟಿರೋದು, ಎರಡಲ್ಲ,
4 ಲಕ್ಷ ಯಾವ್ದು ಮುಖಾಂತರ ಕೊಟ್ಟಿದ್ರಿ?
ಕ್ಯಾಶ್ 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 ಕೊಟ್ಟಿರೋ ಅವರು ಎಲ್ಲ ತೊಗೊಳ್ಳೋದು ಕ್ಯಾಶೇ.
RTGS ಮಾಡಿದ್ರು, ಕ್ಯಾಶ್ ಕೊಟ್ಟು? ಅಲ್ಲ, ನೀವು ಕೊಟ್ಟಿದ್ದೀರಿ ಅನ್ನೋಕ್ಕೆ ಏನಂತ ಮಾಹಿತಿ ಇಟ್ಕೊಂಡಿದ್ದೀರಾ ನೀವು?
ಮಾಹಿತಿ ಇದೆ ಒಂದು ಸ್ವಲ್ಪ, ಕೆಲವರು ಗೂಗಲ್ ಪೇ ಫೋನ್ಪೇ ಮಾಡಿರೋದು 1 ಲಕ್ಷ 2 ಲಕ್ಷವರೆಗೂ ಐತೆ.
ಓಕೆ.
ಇಲ್ಲಿ ಫಸ್ಟು ಸಿಗ್ತಾರೆ ಅಶ್ವಿನ್ ರಾವ್ ಅವರು, ನಮ್ಗೆ ಡೈರೆಕ್ಟಾಗಿ ಪರಿಚಯ ಇಲ್ಲ. ಶ್ರೀನಿವಾಸನವರು ಪರಿಚಯ ನಮಗೆ, ಅವ್ರ ತ್ರೂನೇ ಕೊಡೋದು, ವಿಕಾಸ್ ತ್ರೂಯಿಂದ. ಅವ್ರು ಕೊಟ್ಬಿಟ್ಟು ತೊಗೊಂಡು 5 ಲಕ್ಷ ತೊಗೊಂಡು 50 ಲಕ್ಷ ಕೊಡ್ತೀನಿ 40 ದಿವಸದಲ್ಲಿ ಅಂತಾರೆ. 40 ದಿವಸ ಆಯಿತು, 40 ದಿವಸ ಆದಮೇಲೆ ಕೇಳ್ತೀವಿ, ಅದಾದಮೇಲೆ ನಮ್ಮ ಕೈಗೆ ಸಿಕ್ಕಲ್ಲ. ಹೆಚ್ಚು ಕಮ್ಮಿ ಒಂದು 4 ವರ್ಷದಿಂದ ನಮ್ಮ ಕೈಗೆ ಸಿಕ್ಕಲ್ಲ. ಅದಾದಮೇಲೆ ಇಂದಿರಾನಗರಲ್ಲಿ ಒಂದು ಸಾರಿ ಸಿಗ್ತಾರೆ, ಇದೇ ಒಂದು 4.5 ತಿಂಗಳು ಮುಂಚೆ ಸಿಕ್ಬಿಟ್ಟು 100% ನಿಮ್ಗೆ ನಾಳೆ ಬೆಳಗ್ಗೆ ತಲುಪಿಸ್ತೀನಿ ದುಡ್ಡು ಅಂತ ಹೇಳ್ಬಿಟ್ಟು ನಮ್ಮ ನಂಬರ್ ತೊಗೊತಾರೆ. ಆಮೇಲೆ ಡೈರೆಕ್ಟಾಗಿ ಹೋಗ್ತಾರೆ. ಹೋದಾದ್ಮೇಲೆ ತಿರ್ಗಾ ಫೋನು ರಿಸೀವ್ ಮಾಡಲ್ಲ, ಸಿಕ್ಕೋದು ಇಲ್ಲ ಕೈಗೆ. ಅದಾದಮೇಲೆ ಇವಾಗ ಒಂದು 15 ದಿವಸ ಮುಂಚೆ ನಮಗೆ ಸಿಗ್ತಾರೆ ಈ ನಮ್ಮ ಬಾನ್ಸೋಡಿ ಲಿಮಿಟ್ಸಲ್ಲಿ.
ಅವ್ರು ಶ್ರೀನಿವಾಸನವರು ಈ ಥರ ಸಿಕ್ಕಿದ್ದಾರೆ ಬನ್ನಿ, ನಿಮ್ಮ ದುಡ್ಡು ನಿಮಗೆ ಸಿಕ್ಬಿಡುತ್ತೆ, ಕೊಟ್ಬಿಡ್ತಾರೆ ಬನ್ನಿ ಅಂದ್ಬಿಟ್ಟು ಹೋಗಿ ಕೇಳಿದವಾಗ ಏನು ಹೇಳ್ತಾರೆ, ತೊಗೊಳ್ಳಿ ಚೆಕ್ಗಳು ತೊಗೊಳ್ಳಿ, ನಾಳೆ ಬೆಳಗ್ಗೆ 12 ಗಂಟೆ ನಿಮ್ಮದೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತಾರೆ. ಅವರೇ ವಾಲಂಟಿಯರ್ಗೆ ಚೆಕ್ ಕೊಟ್ಬಿಟ್ಟು ನಮ್ಮ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಡ್ತಾರೆ. ತಿರ್ಗಾ ಮಾರನೇ ದಿನ ಅವ್ರು ಬಲವಂತವಾಗಿ ಚೆಕ್ ತೊಗೊಂಡಿದ್ದೀವಿ, ಬಲವಂತವಾಗಿ ಚೆಕ್ ತೊಗೊಂಡಿದ್ದಾರೆ, ಕಿಡ್ನ್ಯಾಪ್ ಮಾಡಿ ಚೆಕ್ ತೊಗೊಂಡಿದ್ದೀವಿ ಅಂತ ಬಲವಂತಕ್ಕಂತ ಅವ್ರು ಕಂಪ್ಲೇಂಟ್ ಕೊಡ್ತಾರೆ.
ಕಿಡ್ನಾಪ್ ಮಾಡಿಬಿಟ್ಟು ನೀವು ಬಲವಂತ ಚೆಕ್ ತಗೊಂಡಿದ್ದೀರಿ ಅಂತ.
ಅದಾದಮೇಲೆ ಪೊಲೀಸ್ ಅವ್ರು ಕರೀತಾರೆ.
ಈಗ ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ?
ನಾವು ಕಂಪ್ಲೇಂಟ್ ಕೊಟ್ಟಿಲ್ಲ,
ಅಲ್ಲ, ಈಗ ಕೊಡಬೇಕಲ್ವ? ಈಗ ಅವರು ರಿಟರ್ನ್ ಕಂಪ್ಲೇಂಟ್ ಅಂದ್ರೆ ನೀವು ಕಂಪ್ಲೇಂಟ್ ಕೊಡಿ ಈಗ.
ಅವರು ರಿಟರ್ನ್ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಅವರು ತೊಗೊತಲ್ಲ ರಿಟರ್ನ್ ಕಂಪ್ಲೇಂಟು. 22ರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಫಸ್ಟೇ. ಅದನ್ನೇನು ಮಾಡ್ತಾರೆ, ಹೆಡ್ ಕಾನ್ಸ್ಟೇಬಲ್ ಬಂದ್ಬಿಟ್ಟು FIR ಮಾಡ್ತೀನಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಮಾಡಲ್ಲ. ಅದು ಬರೇ ಮಾಮೂಲಿ ರೈಟಿಂಗಲ್ಲಿ ತೊಗೊಂಡು ಸುಮ್ಮನೆ ಹಾಕ್ಬಿಡ್ತಾರೆ. ಅದನ್ನು ಹೇಳ್ತೀವಿ ನಾವು, ಚೆಕ್ ಮಾಡಿ ನಾವು ಕೊಟ್ಟಿದ್ದೀವಿ ಆಲ್ರೆಡಿ ಅಂತೇಳಿ.
ಈಗ ಸ್ಟೇಷನಿಂದ ನ್ಯಾಯ ಸಿಕ್ಕಿಲ್ಲ ಅಂದರೆ ನಿಮ್ಮ ಮುಂದಿನ ನಿಲುವೇನು?
ನಮ್ಮ ಮುನ್ರಾಜಣ್ಣ ಜೊತೆ ಸೇರಿಕೊಂಡು ಪ್ರತಿಯೊಬ್ಬರೂ ಎಲ್ಲರೂ ಎಷ್ಟು ಜನ 22,000 ಜನ ಕ್ಯಾಮರ್ಸಿದ್ದಾರೆ. ನಮ್ಮ ಕೈಲಿ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಸೇರಿಸಿ ತುಂಬ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋದಕ್ಕೆ.
ಈಗ ಆಯಪ್ಪ ಒಂದು ಕಡೆ ನೆಲೆ ನಿಲ್ಲಲ್ಲ, ಹೋಗ್ತಾ ಇರ್ತಾರೆ.
ಹೌದು,
ಮತ್ತೆ ಅವರನ್ನು ಯಾವ ಥರ ನೀವು ಐಡೆಂಟಿಫೈ ಮಾಡಿ ಹುಡುಕ್ತೀರಾ?
ಅದು ಡಿಪಾರ್ಟ್ಮೆಂಟ್ ಕೆಲಸ ಸರ್, ನಮ್ಮ ಕೆಲಸ ಅಲ್ಲ. ಅವ್ರು ಮಾಡಬೇಕು. ನಮ್ಮ ಕೈಯಲ್ಲಾಗೋ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲಿದ್ದಾನೆ ಏನು ಮಾಡ್ತಾನೆ ಅಂತ ನಾವು ಹೇಳ್ಬೋದು ಅಷ್ಟೇ. ಅವನ್ನ ಹಿಡಿಯುವಂಥ ಕೆಲಸ ಡಿಪಾರ್ಟ್ಮೆಂಟ್ದು. ಅವ್ರು ಅದನ್ನು ಬಿಟ್ಟು ನಮ್ಮ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಮಾಡಿಬಿಟ್ಟು ನಮ್ಮನ್ನ ದಿನಾಗಳು ಕರೆದು ಕೂರಿಸ್ಕೊಳೋದು ಬೇಡ.
ಈಗ ಸಂಘಟನೆ ಅಂದರೆ ಈಗ ಆಯುಕ್ತರಿಗೆ ಏನಾದ್ರು ಕಂಪ್ಲೇಂಟ್ ಮಾಡ್ತೀರಾ ನೀವು? ಬೆಂಗಳೂರು ನಗರ ಆಯುಕ್ತರು ಮಾಡಿದ್ದೀವಿ.
ಮಾಡ್ತೀವಿ, ಹೌದು ಮಾಡ್ತೀವಿ. ಆಲ್ರೆಡಿ ಇವಾಗ 4-5 ಕಡೆ ಮಾಡಿದ್ದೀವಿ. ACBಗೂ ಕೊಟ್ಟಿದ್ದೀವಿ, DCB ಕೊಟ್ಟಿದ್ದೀವಿ, ಕಮಿಷನರ್ ಕೊಟ್ಟಿದ್ದೀವಿ, ಆಮೇಲೆ ಗೃಹ ಮಂತ್ರಿಗಳು ಕೊಟ್ಟಿದ್ದೀವಿ. ಆದ್ರೂ ಇವ್ರು ಏನು ಅದ್ರ ಬಗ್ಗೆ ಏನು ನಮ್ಗೆ ಕೇರೆ ಮಾಡ್ತಲ್ಲ ನಮ್ಮನ್ನು.
ಸರಿ.